views. ಹಿಂದೆ ಬ್ಯಾಕ್ ನೆಕ್ ಏನಿಲ್ಲ, ಸಿಂಪಲ್ಲಾಗಿ ಅದು ಬಾರ್ಡ್ರನ್ನ ತೊಗೊಂಡು ಈ ಥರ ಮಾಡಿಸಿದ್ದೀನಿ ಅಷ್ಟೇ. ಲೆಹೆಂಗಾ ಸ್ನೇಹಿತರೆ ನೀಟಾಗಿ ಹೊಲ್ದಾರ. ಫಸ್ಟ್ ಟೈಮ್ ನಾನು ಇದನ್ನ ಹೊಲ್ಸಿದ್ದು, ಈ ಥರ ಡ್ರೆಸ್ ಹೊಲ್ಸಿದ್ದು. ಅವಾಗೆಲ್ಲ ಸಣ್ಣರಿದ್ದಾಗ ಹೊಲಿಸ್ತಿದ್ವಿ. ಸ್ನೇಹಿತರೆ ನೋಡ್ರಿ, ಟೆರೆಸ್ ಮೇಲೆ ಬಂದ್ವಿ.
ಮಮ್ಮಿ ಮಮ್ಮಿ ತನ್ನ ಕಣ್ಮುಚ್ಚ.
ಓ ಓಪ, ಹಾಂ ಮುಚ್ಚಿ, ಹಾಂ ಮುಚ್ಚಿ.
ಮಮ್ಮಿ ಕಣ್ಮುಚ್ಚ.
ಏನು ಏ ಅಯ್ಯ ನೋಡ್ರಿ, ನಾವು ಈ ಮನೆ ಬಂದು ಸ್ವಲ್ಪ ದಿನದಾಗ ಹಾಕಿದ್ವಿ ಹುಟ್ಟಿ ಆ ಬಿಸಿಲಿಗೆ ವಾಪಸ್ ಎಲ್ಲ ಒಣಗಿ ಹೋಗ್ಬಿಟ್ಟಿದ್ದವು ಹವೀಸ್ ಕಾಳು ಮೆಂತೆ ಅಂಥದ್ದು.
ಎಲ್ಲ ಒಣಗ್ ಬಿಟ್ಟೆ. ಮಳಿ ಆತಲ್ಲ,
ನಾವೇನು ಕೇರ ಮಾಡಲಿಲ್ಲ, ತಮಗೆ ತಾವ ಈಗ ಮಳೆ ಆಗತೈತಲ್ರಿ, ಹುಟ್ಕೊಂಡು ನೋಡ್ರಿ ಮೆಂತೆ ಎಷ್ಟು ಚಂದ ಹುಟ್ಟ್ಯಾವ
ಎಷ್ಟ್ ಸತ್ತೋಗ ನೋಡ ಅಲ್ಲೇ.
ಅಲ್ಲ ಅಪ್ಪಾಜಿ. ನಮ್ಮ ಮನೆ ಇವತ್ತು ಮುಂಜಾನೆ ಈ ವಾಟ್ರ್ ನೀರು ಬಂದಿದ್ದು, ಟ್ಯಾಂಕರ್ ತುಂಬೈತೆ ನೋಡಕ್ಕೆ ಬಂದಾಗ ನೋಡೇನ್ರಿ, ಖುಷಿನೋ ಖುಷಿ.
ಅದ್ರೊಳಗ
ಬಾ ಮಮ್ಮಿ ಕಣ್ಣು ಮುಚ್ಚ, ನಿಂಗೆ ಒಂದು ಸರ್ಪ್ರೈಸ್ ಐತಂತೆ.
ಮಮ್ಮಿ ನೀರ್ ತುಂಬ್ಯಾ?
ಹೌದು ತುಂಬೈತಾ, ಲೂಸ್ ಮಾಡಬೇಡ, ಧೂಳು ಬೀಳುತ್ತಾ ಸಿಂಟ್ಯಾಕ್ಸ್ ಕ್ಯಾಪ್ ಇಲ್ಲಿ ಬಿಡು, ಗೊತ್ತೈತಿ ತುಂಬಿ ಅರ್ಧೈತೆ ಆಗಲ್ಲೇ.
ತುಂಬತ್ತಾ?
ಎಷ್ಟು ಚಂದ ಹುಟ್ಟ್ಯಾವ ನೋಡ್ರಿ ತಾವ. ಇಷ್ಟು ದಿವಸ ಸರಿಯಾಗಿ ಮಣ್ಣನ್ನ ಬಿಸಿಲು ತಿಂದೈತಿ, ಈಗ ಹೊಟ್ಟೆ ಹೋಪ ಮಳೆ ಬಿದ್ದು.
ಮಮ್ಮಿ ಅಪ್ಪ ಅದನಲ್ಲ, ಸಣ್ಣ ಆಯ್ತಲ್ಲ, ಜೋರಾಕಿತ್ತಲ್ಲ.
ಹ್ಞೂ ಹೌದು ಅಷ್ಟೇ ಇಟ್ಟನ್ ಪಾಪ. ಓಮ ಹ್ಞೂ ಮುಚ್ಚಿನ ಏನು. ಓ ಇಲ್ಲೊಂದು ಕುಂದ್ರಾಕ ಒಂದು ಕಲ್ಲು ಹಾಕ್ಯಾರಿ, ಮೇಲೆ ಬಂದು ಕುಂದ್ರಾಕ. ಆದ್ರೆ ಬಿಸಿಲಿಗೆ ಬರೋಕ್ಕಾಗಲ್ಲ, ನಾಳೆ ಮಾಡೋದಾಗೆಲ್ಲ ಬಂದು ಕುಂದ್ರಬೋದು. ಮೇಲಿಂದ ನೋಡ್ರಿ ಇದನ್ನ ಕಟ್ಟಿನ ನಮ್ಮ ಮನೆ ಹೆಂಗೆ ಕಾಣ್ತೈತಿ, ಈ ಥರ ಕಾಣತೈತಿ. ಸುಡ್ತಾನು ಕುಂತೇನು ಕಾದೈತೆ ಅದು, ಕುಂದ್ರ ಬೇಡ.
ಬಾಳ್ ಕದ.
ಇದು ಬೆಡ್ ಅಂತ ಇಲ್ಲೇ ಹಾಳಾಗಿ ಹೋತ್ರಿ ಅದು ಬಿಸಿಲಿಗೆ ಮಳೆಗೆ ಎಲ್ಲ. ನಾವೇನು ಯೂಸ್ ಮಾಡಲಿಲ್ಲ, ಒಗಿಬೇಕು ಅದನ್ನ. ಇದು ಮಣ್ಣು ನೋಡ್ರಿ, ಇದ್ರದ ಇದು ಇಲ್ಲ ಇನ್ನೊಂದು ಪುಟ್ಯಾಗ ಇಟ್ಟಿದ್ರು, ಅದನ್ನ ಎದಕ್ಕೆ ಚೆಲ್ಲಿದ್ರು, ಚೆಲ್ಲಿ ಹಂಗೆ ಬಿಟ್ರು.
ಇಲ್ಲಿ ಒಂದ್ ಮಣ್ಣು ಐತಿ.
ಹಾಂ ಆ ಬುಟ್ಟೆ ಅಂದದು ಅಲ್ಲೊಂದು ಒಂದು ಮುಟ್ಟಿ ಎಷ್ಟು ಚಂದ ಹುಟ್ಟಾಗತ್ತೆ ನೋಡ್ರಿ.
ಎಷ್ಟ್ ಸಸಿ ಆಗೈತ್ ನೋಡು ಮಣ್ಣು.
ಹ್ಞೂ ಕಂದ, ಅದ್ರಾಗ ಏನಾರ ಹಾಕಂತಡಿ ಆ ಪುಟ್ಟ್ಯಾಗನ ಹುಟ್ಟುತ್ತಾವ.
ಮಣ್ಣ ಮಣ್ಣ ಮಲ್ಲಿನಿ
ಇವು ಇಟ್ಟಂಗಿ ಅಲ್ಲಿ ತುಳಸಿ ಕಟ್ಟೆ ಕೆಳಗೆ ಮಾಡ್ಬೇಕ್ರಿ ಅದನ್ನ, ಕಟ್ಬೇಕು ಅದನ್ನ. ನೆಲದಾಗ ಕೂಡ್ಸಿವಲ್ಲ, ಹಂಗೆ ಕೂಡಿಸ್ಬಾರ್ದು, ಏನಾದರೂ ಕಟ್ಟಿ ಕಟ್ಟಿ ಕೂಡಿಸ್ಬೇಕು ಅನ್ನಕತ್ತಾರ. ಹಂಗಾಗಿ ಇವಿಷ್ಟು ಹೇಗೂ ಹೋಮ ಮಾಡಿದ್ದು ಇಟ್ಟಂಗಿರಿ ಇವು ಹೋಮ ಕೊಂಡದು ಅಲ್ಲಿ ತುಳ್ದಾಡಲ್ಲಿ ಇಡಬಾರ್ದಂತೆ ಮೇಲಿಟ್ಟಕೊಂಡಿವಿ. ಇವನ್ನ ತೊಗೊಂಡು ಅದನ್ನ ಕಟ್ಟಿಸ್ತೀವಿ ತುಳಸಿ ಕಟ್ಟೆ ಕೆಳಗಡೆ ಒಂದು ಗದ್ದಿಗೆ ಕಟ್ಟಿತ್ತಾರ, ಯಾವ ಮಾಡ್ತಾರೋ ಗೊತ್ತಿಲ್ಲ.
ಮಮ್ಮಿ, ಹೊಲಕ್ ಮಣ್ಣ್ ಬಾಳ ಹಸಿ ಐತಿ ಹೊಲಕ್.
ಹೋಪ ಎಲ್ಲಿ?
ಇದಾಯ್ತಲ್ಲ ಮಣ್ಣು ನೋಡಿ, ಇಲ್ಲಿ ಹೊಲಕ್ ಬಾಳ ಹಸಿ ಐತಿ.
ಹಾಂ ಮಳೆ ಆಗೈತಿ, ಹಸಿ ಐತಿ. ಹ್ಞೂ
ನಾನು ಬಂದೆ.
ನೋಡ್ರಿ, ತಾಲಿಪಟ್ಟು ರೆಡಿ ಆಗ್ಯಾವ.
ಬಾರಿ ಬುಗ್ರಿ.
ಶೇಂಗಾ ಚಟ್ನಿ, ತಾಲಿಪಟ್ಟು, ಮತ್ತು ಬೇಕಂದ್ರೆ ಎಕ್ಸ್ಟ್ರಾ ಮೊಸರು ಐತ್ರಿ. ಮೊಸರು ಹಾಕೊಂಡು ಮನಗಂಡು ತಿನ್ನಾಕತ್ತಾಳ ಶಿಲ್ಪ. ಆಕೆನ ಮಾಡ್ಯಾಡ್ರಿ ಮನೆ ಹೋಗಿ ಮಾಡ್ಕೊಂಡು ಫುಲ್ಲು.
ಹ್ಞೂ
ಒಂದು ಚಟ್ನಿ.
ಮನೆ ಹೆಂಗಾಗೈತೆ ಅಪ್ಪಾಜಿ?
ಬೇಕಾ? ಹ್ಞೂ
ಸೂಪರಾ? ಗೋಣ ಆಡಿಸಿದ್ರೆ ಚಲೋ ಅಂತಾನ, ಚಲೋ ಇಲ್ಲ ಅಂತಾನ?
ಚಲೋ.
ಚಲೋ ಆಗೈತಿ.
ತಗೋ ಚಟ್ನಿ ಹೆಚ್ಚಿನ.
ತನು ಇಷ್ಟ ಆಯ್ತು ನಿಂಗೆ? ಹ್ಞೂ, ಸೂಪರ್ ಆಗೈತ್ರಿ. ಖಾರ ಹೋಳಿಗೆ ನೋಡ್ರಿ ತನು, ಏನಿದೆ? ತಾರಾ ಹೋಳಿಗೆ ರೀ ಇದು. ನಮ್ಗೆ ತಾಲಿಪಟ್ಟು.
ನೀವು ಒಮ್ಮೆ ಟ್ರೈ ಮಾಡ್ರಿ ಖಾರ ಹೋಳ್ಗೆನ ಅಲ್ಲ.
ಹ್ಞೂ, ಮಧ್ಯಾಹ್ನ ಊಟ ಮಾಡತ್ತೀರಿ. 3 ಗಂಟೆ ಆ ಟೈಮ್ ಬಂದ್ಬಿಟ್ಟು 3 ಗಂಟೆ ಆಯ್ತು. ಓಕೆ, 3 ಹತ್ತಾತ. ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡ್ತೀನಿ, ಮತ್ತು ಅಂಗಡಿಗೆ ಹೋಗ್ಬೇಕೀಗ.
ಸ್ನೇಹಿತರೆ, ಈಗ ನೋಡ್ರಿ ಸಂಜೆ ಆಗೈತಿ. ತಡ್ಕೊ, ಒಂದಿಲ್ಲೇ ಐತಿ. ಸಂಜೆ ಆಗೈತಿ, ಲಾಗ್ ಕಂಟಿನ್ಯೂ ಮಾಡಾಕತ್ತೀನಿ. ಏನಪ್ಪ ಅಂದ್ರೆ ಇವತ್ತು ನಾನು ನಿನ್ನೆ ನಿಮ್ಗೆ ಒಂದು ನಿನ್ನೆ ಬೆಳಗಿನ ಲಾಗ್ನ್ಯಾಗ ಹೇಳಿದ್ದೆ, ಒಂದು ಒಳ್ಳೆ ಕೆಲ್ಸಕ್ಕೆ ಹೊಂಟೀವಿ ಅಂತೇಳಿ. ಎಲ್ಲರೂ ಅದನ್ನೇನು ಅನ್ಕೊಂಡಿರಿ, ಏನು ಅನ್ಕೊಂಡ್ರಿ, ನಾನು ಬ್ಲೌಸ್ ತೊಗೊಂಬಂದಿದ್ದ ಒಳ್ಳೆ ಕೆಲಸನ ಹಾಗೆ ಹಿಂಗೆ ಅಂತ ಎಲ್ಲ ಎಷ್ಟೋ ಜನ ಕಮೆಂಟ್ ಹಾಕಿರಿ. ನಾನು ಎಲ್ಲಿ ಹೇಳೀನಿ ಬ್ಲೌಸ್ ತೊಗೊಂಬರೋದು ಇದ ಒಳ್ಳೆ ಕೆಲಸ ಅಂತೇಳಿ? ಹೇಳೇ ಇಲ್ಲ. ನಾ ಏನಾದರೂ ಗೆಸ್ ಮಾಡ್ತೀರಾ ಅಂತ ಹೇಳೀನಿ, ಅದೇ ಅಂತ ಏನು ಹೇಳಿಲ್ವಲ್ಲ. ಅದು ಸಸ್ಪೆನ್ಸ್ ಆಗಿ ಸೀಕ್ರೆಟಾಗಿ ಇಟ್ಟು ನಾನು ಈಗ ಹೇಳೋದಿಲ್ಲ. ಅದಕ್ಕೊಂದು ಟೈಮ್ ಅಂತ ಬರುತ್ತೆ, ಅವಾಗ ಹೇಳ್ತೀನಿ. ಯಾಕಂದರೆ ಕೆಲವೊಂದು ದೃಷ್ಟಿ ಕೆಲವೊಂದು ಥರ ಇರ್ತವೆ. ಮುಂಚಿತವಾಗಿ ಕೆಲಸ 100% ಆಗೋಕ್ಕೂ ಮುಂಚೆ ಏನು ಅಂತ ವಿಷಯನ, ಕೆಲವೊಂದು ವಿಷಯನ ಸೂಕ್ಷ್ಮ ವಿಚಾರಗಳಿರ್ತಾವೆ, ಅಂಥವನ್ನ ಹೇಳ್ಕೊಬಾರ್ದು ಅಂತ ನನಗೆ ಭಾಳ ಅಂದ್ರೆ ಭಾಳ ಅನುಭವ ಐತೆ ನಮ್ಮ ಜೀವನದಾಗ. ಮುಂಚಿತವಾಗಿ ಸುಮ್ಮನೆ ಎಲ್ಲನ ಏನು ಬಾಯ್ಬಿಟ್ಟು ಒದ್ರಿ ಒದ್ರಿ ಆಗೋಕ್ಕೂ ಮುಂಚೆನ ಇದು ಮಾಡೀವಿ. ಆ ಥರ ಭಾಳ ಏನದು ಕೆಲಸನ ಆಗಿಲ್ಲ ಅವು ಆಮೇಲೆ. ಹಾಗಾಗಿ ಎಷ್ಟೋ ಜನ ನೀವು ಮೊದಲೇ ಹಂಗೆ ಕಮೆಂಟ್ ಮಾಡಿರಿ. ನೀವು ಯಾವುದೇ ರೀತಿ ಏನೋ ಒಂದು ನಿಮ್ಮ ಜೀವನದಾಗ ಒಂದು ಇನ್ನೊಂದು ಹೆಜ್ಜೆ ಮುಂದಿಡುವಾಗ ಒಂದು ಇದಕ್ಕನ ಒಂದು ಇನ್ನೂ ಕಂಪ್ಲೀಟ್ ಆಗ್ದನ ಏನೋ ಹೇಳೋದು ಅದು ಮಾಡೋಕೆ ಹೋಗ್ಬೇಡ್ರಿ. ಯಾಕಂದ್ರೆ ಜನ ಸರಿ ಇರಲ್ಲ. ಎಷ್ಟೋ ಜನ ಚಲೋ ನಿಮ್ಗೆ ಒಳ್ಳೇದು ಬಯಸೋರು ಇರ್ತಾರೆ, ಎಷ್ಟೋ ಜನ ನಿಮ್ಮ ನೋಡಿ ಇದು ಉರ್ಕೊಳೋರು ಇರ್ತಾರೆ, ಕೆಟ್ಟದ್ದು ಬಯಸೋರು ಇರ್ತಾರೆ. ಆ ದೃಷ್ಟಿ ನಾನಾ ಥರ ಇರ್ತವೆ, ಎಲ್ಲರೂ ಒಂದೇ ಥರ ಇರಲ್ಲ. ಹಾಗೆಲ್ಲ ಹೇಳ್ಬಿಟ್ರಿ ಅಂತೇಳಿ ನೀವು ಎಷ್ಟೋ ಜನ ಕಮೆಂಟ್ ಹಾಕ್ತಿದ್ರಿ ಅವಾಗ. ಹಾಗಾಗಿ ನಾನು ಅದನ್ನ ಸೀಕ್ರೆಟಾಗಿಟ್ಟೀನಿ, ಸಸ್ಪೆನ್ಸ್ ಆಗಿಟ್ಟೀನಿ. ನೋಡೋಣ ಬರೋ ದಿನಗಳಲ್ಲಿ ಗೊತ್ತಾಗುತ್ತಾ. ನೆಕ್ಸ್ಟು ಅದನ್ನ ಕ್ಲಿಯರ್ ಮಾಡಿದೆ, ನಿನ್ನೆಲ್ಲರೂ ಅದನ್ನೇ ಕಮೆಂಟ್ ಹಾಕಿರಿ. ಹಾಗೆ ನಾನು ನಿನ್ನೆ ಬ್ಲೌಸ್ ತೊಗೊಂಬಂದೆ ಅಲ್ರಿ, ಬ್ಲೌಸ್ ಒಂದು ತೊಗೊಂಬಂದೀನಿ, ಅದು ಕರೆಕ್ಟ್ ಐತೆ. ಇನ್ನೊಂದು ಬ್ಲೌಸು ಬ್ಲೌಸ್ ಅಲ್ಲ ಇದು. ಹಾಯ್ ಹಾಯ್ ಹೇಳಿ
I
ಮಕ್ಕೊಂಡಿದ್ದಾರೆ ಅವ್ರು ಈಗ ಈಗ ಎದ್ದು. ಇದೇನು ಈ ಗಂಡು ಇನ್ನೂ ಫ್ರೆಶ್ ಅಪ್ ಆಗಿಲ್ಲ ರೀ.
I
ಹಾಂ ಹಾಂ, ಹಂಗೆ ಮಾಡಿದ್ಯಾ, ಸರಿ.
ಅಲ್ಲಿ.
ಇದು ಬಂಗಾರ ಇನ್ನೂ ಫ್ರೆಶ್ ಅಪ್ ಆಗಿಲ್ಲ ರೀ, ಇದು ಮಲ್ಕೊಂಡಿದ್ದು ಇದು ಆಗಿಲ್ಲ ರೀ.
ನಾನು ಆಗಿಲ್ಲ.
ಆದ್ರೆ ಇದ್ರ ಮುಖ ಕ್ಲೀನ್ ಐತಿ. ಲೇ ಬಂಗಾರಿ, ಬೆವತ್ತು ನೋಡಿ ಹೆಂಗಾಗಿ ನೋಡಿ. ಹೋಗಿ ಮುಖ ತಗೊಂಬರುವರಿ ಹೋಗ್ರಿ ಇಬ್ಬರು.
ಮಮ್ಮಿ, ಇಲ್ಲಿ ಒಂದು ಸ್ಟಿಕ್ಕಿಗೆ ಬಟನ್ ಇತ್ತಲ್ಲ, ಅದು ಯಾಕೆ ಕೊಟ್ಟಿದ್ರು?
ಹಾಂ, ಎಲ್ಲೇ ಹೋಗೈತಿ ಅದು? ಬ್ಲೂಟೂತ್ ಆನ್ ಮಾಡಕ್ಕೆ ಆಫ್ ಮಾಡಕ್ಕೆ ಕೊಟ್ಟಿರ್ತಾರೆ. ಏನು ಹೇಳಕತ್ತಿದ್ದೆ? ಹೋರಿ ನೀವು ಫ್ರೆಶ್ ಅಪ್ ಆಗಿ ಬರೋರಿ. ಹಾಗಾಗಿ ಸ್ನೇಹಿತರೆ, ಇದು ನಾನು ಬ್ಲೌಸ್ ಸುಮ್ಮನೆಲ್ಲ, ಅದ್ರಾಗ ಒಂದು ಬ್ಲೌಸ್ ಹೌದು, ಇನ್ನೊಂದು ಬ್ಲೌಸು ಇದದು ಸಾರಿ ಬ್ಲೌಸ್ ಅಲ್ಲ, ಲೆಹೆಂಗಾ ತೊಗೊಂಡಿದ್ದೀನಿ. ಲೆಹೆಂಗಾ ಬ್ಲೌಸ್ ಅದು. ನನ್ನ birthday ಬಂದು birthday ಡ್ರೆಸ್ ಅದು. ಯಜಮಾನ್ರು ಅದನ್ನ ತಗೋ ಈ ಸರಿ, ಸೀರೆ ಡ್ರೆಸ್ಸು ಇದು ಬೇಡ, ಈ ಥರ ಲೆಹೆಂಗಾ ತೊಗೊಂಡು ಇಲ್ಲಿ ನೀನು ಅಂತಂದರು. ಹಾಗಾಗಿ ತಗೊಂಡು ಸ್ಟಿಚ್ ಮಾಡ್ಸೋಕೆ ಹಾಕಿ ಒಂದು ತಿಂಗಳಾಗಿತ್ತು. ನಾ ಅದು ಅಡ್ವಾನ್ಸಾಗೆ ತಗೋ ಅಂತ ಹೇಳಿದ್ರು. ಹಾಕಿ ಒಂದು ತಿಂಗಳಾಗಿತ್ತು. ನಾನು ಊರು ಊರು ಅಡ್ಡಾಡೋದು ಅಂದು ಮಾಡಿದ್ನಲ್ರಿ, ತರೋಕ್ಕಾಗಿದ್ದಿಲ್ಲ. ಜಡಿ ಇವತ್ತು ಈ ಥರ ಎಣ್ಕೊಂಡೀನಿ, ಅದು ಈ ಥರ ಆಗಾಕತೈತಿ.
ಹಾಗಾಗಿ ಅದನ್ನ ತೋರಿಸ್ತೀನಿ ನಿಮ್ಗೆ ಯಾವ ಥರ ಐತೆ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಅದ್ರಾಗ ಒಂದು ಮಿಸ್ಟೇಕ್ ಐತಿ, ಹೊಲೆದು ಸರಿಯಾಗಿ ಹೊಲ್ದಾರಿ, ಇದು ಹೆಂಗೆ ಸರಿ ಕೊಡ್ತಾ ಇಲ್ಲ ಜರಿ. ಹೊಲೆದು ಚಂದ ಹೊಲ್ದಾರಿ, ಆದ್ರೆ ಅದು ಮಿಸ್ಟೇಕ್ ಆಗೈತೆ ಅದ್ರದ್ದಲ್ಲ, ಬಟ್ಟೆ ಒಳಗೆ ಕಾಂಬಿನೇಷನ್ನು ಸ್ವಲ್ಪ ಮಿಸ್ ಮ್ಯಾಚಿಂಗ್ ಥರ ಈ ಥರ ಆಗತೈತಿ. ಕಮೆಂಟ್ ಮಾಡಿ ಹೇಳ್ರಿ, ತೋರಿಸ್ತೀನಿ ಏನಾಗಿದೆ ಅಂತೇಳಿ. ಅದಕ್ಕೆ ಯಾವ ಥರ ವೇಲ್ ಒಳಗೆ ಸ್ವಲ್ಪ ಡಿಫ್ರೆನ್ಸ್ ಕಾಣತೈತಿ, ನೀವೇ ಹೇಳ್ರಿ ಯಾವ ಥರ ವೇಲ್ ಹಾಕ್ಬೇಕಂತೇಳಿ ತೋರಿಸ್ತೀನಿ ಆಮೇಲೆ. ಈಗ ಬರ್ರಿ, ಸಂಜೆ ಕೆಲಸ ಎಲ್ಲ ಮುಗಿಸೀನಿ, ಕಸ ಅದೆಲ್ಲ ಮುಗೀತು. ಈಗ ತನು ಮನಗ ಟೀ ಏನಾಗತ್ತಾರ, ಆದ್ರೆ ಅವ್ರ ಪಪ್ಪ ಬೈಯಾಕತ್ತಾರ ಟೀ ಕೊಡ್ಬನ್ನಿ ಅವ್ರಿಗೆ ಅಂತೇಳಿ.
ನಂಗೆ ಒಟ್ಟು ಬಂದ
ನಿಂಗೆ ಬೇಡ, ಹೊಟ್ಟೆ ನೋವು ಬಂದ್ರಂತ ಮೊದಲ ಬೇಡ ಟೀ, ನಿಂಗೆ ಬಂದಿಲ್ಲ.
ಅಣ್ಣ ಬಂದಿಲ್ಲ. ಅಂದ್ರೆ ಬೇಡ.
ನಿಂಗೆ ಹಾಲು ಕೊಡ್ತೀನಿ, ಹಾಲು ಅರ್ಶಿನ ಕೊಳ್ಳಿ.
ಮಮ್ಮಿ ಮಮ್ಮಿ, ಇದಕ್ಕ ತೂತ ಹಾಕೋರ ಆಟ ಆಡ್ತೀನಲ್ಲಿ.
ಹಾಂ, ಏ ಎದಕ್ಕಾರ ಬೇಕಾಗ್ತಾವಮ್ಮ ಅವು ಬಾಟಲ್.
ಹಾ,
ಆಡು ಅಂತಿರ್ತಾವ.
ತೂತ್ ಮಾಡ್ತಾರೆ.
ಆಮೇಲೆ ಹಾಗಾಗಿ ಸ್ನ್ಯಾಕ್ಸ್ ಆಮ್ಲೆಟ್ ತಿಂತೀರಿ? ನಿಮಗೆ ಆಮ್ಲೆಟ್ ಸಾಸ್ ಹಚ್ಕೊಂಡು ಆಮ್ಲೆಟ್ ತಿನ್ಕಂದ
ಅಂಡ್ ಬೇಡ. ಬೇಡ.
ಬೇಡವಾ? ಮಧ್ಯಾಹ್ನ ಇದನ್ನ ತಾಲಿಪಟ್ಟು ಮಾಡಿದ್ನಲ್ರಿ ಅಂತ ತಿಂದಾರ. ಈಗ ಸ್ನ್ಯಾಕ್ಸಿಗೆ ಮನು ಆಮ್ಲೆಟ್ ಬೆಳಗ್ಗೆ ಬೇಡಿದ್ದ ಕೇಳಿದ್ದ, ಹಾಗಾಗಿ ಆಮ್ಲೆಟ್ ಮಾಡ್ಕೊಡ್ತೀನಿ ಅವಾಗ. ಇದು ತನ್ನೊಂದು ಇಷ್ಟ ರೀ, ಬೇರೆ ಏನಾದರೂ ಕೊಡ್ತೀನಿ ಸ್ನ್ಯಾಕ್ಸ್ ತಿಂತಾನ, ಇಲ್ಲಾಂದ್ರೆ ಊಟಾರ ಮಾಡಿಸ್ರೆ ಊಟ ಮಾಡ್ತಾನ. ಮಧ್ಯಾಹ್ನ ಸರಿ ಉಂಡಿಲ್ಲ ಅವನು, ಹಾಗಾಗಿ. ಮತ್ತೇನಪ್ಪ ಅಂದ್ರೆ ಏನೇನೋ ಹೇಳೋ ಸುಮಾರು ಸ್ಟಾಕ್ ಇಟ್ಕೊಂಡಿರ್ತೀನಿ, ಒಂದು ಹೇಳತ್ಲೆ ಒಂದು ಮರ್ತಾ ಬಿಟ್ಟಿರ್ತೀನಿ ರೀ ಅವನ. ತಡ್ರಿ ಹೇಳ್ತೀನಿ ಆಮೇಲೆ ನೆನಪಾದ ಸರ್ತಿ ಆಮೇಲೆ. ಈಗ ಸ್ವಲ್ಪ ಏನದು ಇವರಿಗೆ ಸ್ನ್ಯಾಕ್ಸ್ ಮಾಡಿಕೊಟ್ಟು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ರೀ. ಈಗ ನೋಡ್ರಿ ಟೈಮ್ ಆಗೈತಿ 10 ಗಂಟೆ 10:10 ಆಗೈತೇನ. ಈಗ ಬಂದ್ರಿ ಇವರು. ಇವತ್ತು ಶುಕ್ರವಾರ, ಪೂಜೆ ಗೀಜೆ ಮಾಡ್ಕೊಂಡು ಬರೋದು ತಡನ.
ಓ ಗೆಸ್ಟ್ ಮಾಲ್ ನಾವೇನು ಗೆಸ್ಟ್ ಮಾಲ್
ಇವರು ವೇಟಿಂಗ್ ಪಪ್ಪನ ಸಲುವಾಗಿ. ಏನು ತಂದರು?
ಚಿಕನ್
ಕಿವಿ ಕಿವಿ.
ಕಿವಿ ಅಂತ, ಕಿವಿ ಹಣ್ಣು, ಚಿಕನ್ನು ಅಲ್ಲ.
ಕಿವಿ ಹಣ್ಣು, ಕಿವಿ ಹಣ್ಣು ಅಲ್ಲವೋ
ಹಾಂ, ಮತ್ತೆ ಏನದು?
ಅಲ್ಲದು,
ಎಷ್ಟು ಹೇಳ್ತಾರೆ ನೋಡ್ರಿ ಅವ್ರು.
ಕಿವಿ ಹಣ್ಣು ಅಲ್ಲದು, ಸ್ಟ್ರಾಬೆರಿನೂ ಅಲ್ಲದು.
ಮತ್ತೆ ಏನು?
ಮತ್ತೇನು ಹೇಳು ಬೇಗ.
ಅದು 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 ಟನ್ ಟಡ. ಜಾಮೂನ್ ಮಸ್ತ್ ಆಯ್ತು.
ನೋಡಿ ಅಳಿಬೇಡ್ರಿ, ತಿಂದು ಅಳೀರಿ ಟೇಸ್ಟ್. ಸ್ಪೂನ್ ತರ್ತಾನಂತಡಿ.
ಸ್ಪೂನ್ ತಂದು ವೇಟ್ ಟೇಸ್ಟ್ ಮಾಡ್ತಿ.
ನಾನು
ಹ್ಞೂ
ಮೊದಲು ನೀನೇ ನೋಡ್ಬಿಡ.
ನೋಡ್ರಿ, ನಾ ಹೇಳಿಲ್ಲ ಟೈಮ್ 10:10-15 ಆಗಿ
ಏ ತಗೋ, ಲೇಟ್ ಆಯ್ತು, ಏನು ಮಾಡ್ಬೇಕ?
ಹಾಂ
10 15 ಆತು, 20 15 ಆತು. ಚೆನ್ನಾಗೈತಿಲ್ಲ? ಮಾತಾ ಬರೋದಿಲ್ಲ ಏನೇನು ಒಮ್ಮೆಗೆ.
ಅವತ್ತು ತಂದಿದ್ದಲ್ಲ ಸೇವು, ಅದು ಒತ್ತಗಡೆಗೆ ಅಲ್ಲೇನಾ?
ಹ್ಞೂ ಬಂದೆ.
ನೀನೆ ಬೆಳ್ಳಿಗೆ ಸಾತ ಮನ ತಟ್ಟಿಲ್ಲ, ಆಮೇಲೆ ನಾವು ಇದನ್ನು ಉತ್ತು ಮಾಡಿರ್ತೀವಿ.
ಓ, ನಾನು ಜಳಕ ಮಾಡ್ಕೊಂಡು ಎಷ್ಟು ಖಾಲಿ ಮಾಡ್ತಿ.
ಅವ್ರ ಪಪ್ಪ ಜಾಮೂನ್ ತಂದಾರಿ. ಜಾಮೂನ್ ಅಂದ್ರೆ ಭಾಳ ಇಷ್ಟ ಇವ್ರಿಗೆ. ಮನೆ ಮಾಡಿದ್ರೆ ಅಷ್ಟೇ 2 ದಿನ ಕಲಿಯಕ್ಕವು ಮನೆ ಜಾಮೂನು. ಅಷ್ಟು ಇಷ್ಟಪಡ್ತಾರೆ ಜಾಮೂನು ಸ್ವೀಟ್ ಒಳಗೆ. ಅಲ್ಲೇ ಮನು ಮನು ಬಾಯಲ್ಲಿ ಮನು ಡಲ್ ಅದನಲ್ರಿ, ತನ ಅಷ್ಟ ಜಾಸ್ತಿ ಮಾತಾಡ್ತೀರಿ ಅಂತೀರಿ. ಹಂಗೇನಿಲ್ರಿ, ಮನುನು ಜೋರ ಇರ್ತಾನ. ಆದ್ರೆ ಒಂದೊಂದು ಸರಿ ಅವ್ನಿಗೆ ಏನಾದ್ರು ಆ ಥರ ಜಗಳ ಬಂದಾಗ ಮಾತಾಡ್ತಿರಲ್ಲ. ಏ ಇಲ್ಲೋಡಿಲ್ಲಿ ಹಾಂ
ಮಮ್ಮಿ, ಪಪ್ಪ, ನಿಮ್ ಫೋನಿಗೆ ಏನೋ ಬಂದದ ನೋಡ ಸ್ಪಿನ್.
ಏನೋ ಬಂದೈತೆ ನೋಡಿ ಪಾಪ.
ಏನಿಲ್ಲ, ಚೆನ್ನಾಗಿತ್ತ ಜಾಮ್ನ ಸ್ವೀಟ್ಲ ಇಷ್ಟು ಲೈಕ್ ಆತ, ಅದಕ್ಕೆ ಖಾಲಿ ಮಾಡಿಬಿಟ್ಟೆ ನಾನು.
ಸ್ವಲ್ಪ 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 ಒಣಗಿತ್ತ
ಹ್ಞೂ ಹಾಂ
ಒಣಗಿತ್ತ. ನಿಮ್ಮ ಮಮ್ಮಿ ಏನಾರ ಒಂದು ಅದಕ್ಕೆ ಏನು ಗೊತ್ತಾಗಿಲ್ಲ ಏನಾರ ಅಂತ ಆಕೆ ಹೆಂಗಂತ ಹಿಂಗೆ ಜಾರ್.
ಒಳ್ಳೆ. ಮಮ್ಮಿ, ನಾ ತಿನ್ನಕ್ ಕುಂತ ಜಾಮೂನಾಗ ಸ್ವಲ್ಪ ಸ್ವಲ್ಪ ಇತ್ತಿ ಒಣಗಿತ್ತು ಒಂದ್ ಒಂದ್ ಕಡೆ.
ಹ್ಞೂ ಹೌದಾ? ಹ್ಞೂ ನೀವು ನಿಮಗಪ್ಪ ನೀವು ತಿನ್ನೋ ಜಾಮೂನ್ ಹೆಂಗೈತು?
ಸರಿ,
ಸೂಪರ್ ಇತ್ತಾ?
ಚಲೋ ಇತ್ತು.
ಚಲೋ ಇತ್ತಾ? ಹ್ಞೂ
ಅದಕ್ಕೆ ಖಾಲಿ ಮಾಡಿಬಿಟ್ಟೆ ನಾವು ಬೇಗ ಬೇಗ.
ಒಂದು ವೇಳ.
ಖುಷಿ ಆತಾ?
ಒಂದು ವೇಳ.
ಹ್ಞೂ ಸಾಕು, ಬಾಯಿ ಕಟ್ಟತ್ತೋ ಅದು ಉಂತಾರ ಅವ್ರು. ಅಪ್ರಿ ಸ್ವೀಟ್ ಅದಾವ.
ಊಟ ಮಾಡೇನ್ರ?
ಹ್ಞೂ ನಡ್ರಿ ತಿನ್ನಡ್ರಿ.
ನಾ ಬರುವ ಊಟ ಮಾಡಕ್ಕೆ ಬರಂಗಿಲ್ಲ ನಿಮ್ಗೆ?
ಇವತ್ತು ನಾನು ಅಡುಗೆ ಏನು ಮಾಡೀನಿ? ನಾನು ಸ್ಪೆಷಲ್ ಮಾಡೀನಿ,
ನಂಗೆ ಗೊತ್ತಿಲ್ಲ, ಹೇಳ್ತಾನು ಏನು ಮಾಡಲ್ಲ ಮಮ್ಮಿ.
ಅವ್ರಿಗೆ ಗೊತ್ತಿಲ್ಲ.
ನಾವು ಒಮ್ಮೆ ಅಲ್ಲಿ.
ಆಮ್ಲೆಟ್ ಮಾಡಿಕೊಟ್ಟಿದ್ದೆ ಸಂಜೆ, ಆಮ್ಲೆಟ್ ತಿಂದಾರ?
ಯಾರು ಕೋರ್ಸ್ ಹಾಕ್ಬಿಡನ್ ತಗೋ ಅಂದ್ರೆ ತತ್ತಿ ದಿನ ಎರಡು ತತ್ತಿ ನಂಗಂತ.
ಮಮ್ಮಿ, ಏನ್ ಮಾಡಿ ಅಡ್ಗಿಗೆ?
ಹ್ಞೂ ಏನು ಮಾಡೀನಿ ಅಡುಗೆ? ಅಯ್ಯೋ ಅಯ್ಯೋ, ಇವನ್ ನೋಡು ಸ್ಪೆಷಲ್ ಅಂದಿದ್ದಕ್ಕೆ ಹೆಂಗೆ ಖುಷಿ ಆಗ್ಯಾನ.
ಮಮ್ಮಿ, ಏನ್ ಮಾಡಿ?
ಅಡುಗೆ ಮನೆ ಕಡೆನೇ ಬರಲ್ಲ ಅವರು, ಬರೀ ಏನೋ ತಿನ್ಸ್ಕೊಡು ಅಂತಾರ, ಸ್ನ್ಯಾಕ್ಸ್ ಮಾಡು ಅಂತಾರ. ಇವತ್ತು ಚಾ ಚಾ ನೆನಪಾಗ್ಬಿಟ್ಟೈತೆ ಇವತ್ತು ತನುಗ.
ಹೌದಾತನ.
ನಂಗೆ ಚಾ ಮಾಡಿಕೊಡು, ನಂಗೆ ಟೀ ಮಾಡಿಕೊಡು ಅನ್ನೋ. ಟೀ ಪುಡಿ ಇಲ್ಲ, ಟೀ ಪುಡಿ ಇಲ್ಲ ಅಂತ ನಾ ಅಂತೀನಿ. ಹೇಳ್ಬೇಕು ನಾ ತಂದು ಕೊಡ್ತಿದ್ನಲ್ಲ ಅಂತ ಇವ ಅಂತಾನ.
ಮಮ್ಮಿ,
ಓ ಏನೇ
ಏನ್ ಸ್ಪೆಷಲ್?
ಏನು ಸ್ಪೆಷಲ್? ಮಸಾಲೆ ರೈಸ್.
ಮಸಾಲೆ ರೈಸ್.
ಹ್ಞೂ ಏ ಸಫಿಷಿಯೆಂಟ್ ಆಗಲಿಲ್ಲ ಅದು.
ರೈಸ್ ಇಷ್ಟ ಇಷ್ಟ ಅಲ್ಲ ನಿಂಗೆ, ತಿನ್ನು.
ಎಗ್ ರೈಸ್ ಐದು ಖುಷಿ ಆಕ್ಕಿದ್ದ ತಿನ್ನು.
ಅದನ್ನ ಎಗ್ ರೈಸ್ ಅಂತ ತಿಳ್ಕೊತೀನಿ.
ಮತ್ತು ನಾ ಎಗ್ ರೈಸ ಮಾಡ್ಬೇಕಂತ ಪ್ಲ್ಯಾನ್ ಇತ್ತು, ಮತ್ತು ನೀ ಆಮ್ಲೆಟ್ ಹಾಕ್ಕೊಡು ಅಂದಿಲ್ಲ. ಇವತ್ತು ಮೂವರು ಸೇರಿ 4 ಮೊಟ್ಟೆದು ಆಮ್ಲೆಟ್ ತಿಂದೀವಿ.
ಹೌದಾ?
ಹ್ಞೂ
ಮೊಟ್ಟೆ ಕಲೆಗೆ ಅದಕ್ಕೆ ಮಸಾಲೆ ರೈಸ್ ಮಮ್ಮಿ ತಿನ್ ಬಾ, ಹಾಕೊಡ ಅಂತ.
ಇವನೇನು ಕೇಳಿ ಬಾ, ಸಂಜೆಯಿಂದ ಹೊಟ್ಟೆ ಹೊಟ್ಟೆ ನೋವು ಅನ್ನಕತ್ತ ನೋಡು. ಅವಾಗ ಅವಾಗ
ಇಲ್ಲ, ಆವಾಗ ಹೋಗಿ ಬರ್ತಿರುತ್ತ.
ಗೊತ್ತಾಯ್ತಾ?
ಅವಾಗ ಬರ್ತಿರ್ತೈತೆ.
ಆ ಎಣ್ಣೆ ಐತೆ ಹಾಕು, ಸರಪತ್ತಲ್ಲಿ ಹಾಕಿ ಕಮ್ಮಿ ಆಗುತ್ತೆ.
ನೋಡಿ ಫ್ರೆಂಡ್ಸ್, ಇದು ರಾತ್ರಿ ಊಟ ಮಾಡಿದ್ವಿ ಎಲ್ಲ. ಇಲ್ಲೊಂದು ಫ್ರೆಂಡ್ ಬತ್ತಿ ಮಚ್ಚ ಕುಂತಲ್ಲ ನಮ್ಮ ಮಮ್ಮಿ.
ನೋಡಿ ಫ್ರೆಂಡ್ಸ್, ನಾನು ಒಂದಿನ ಬಿಟ್ಟು ನಿಂತರು ಒಂದಿಷ್ಟು ಬಟ್ಟೆ ಹಾಕವು. ಅಷ್ಟು ಬಟ್ಟೆ ಇವತ್ತು ಒಗೆದು ಹಾಕಿದ್ದು. ಬಿಟ್ರೆ ರಾತ್ರಿ ಯಾವ ಮಳೆ ಬರ್ತದೆ ಗೊತ್ತಾಗಲ್ಲ. ಎಷ್ಟೋ ಸರಿ ಹಿಂಗೆ ಆಗೈತಿ. ಹಂಗೆ ಒಗದಾಕಿ ಮಕ್ಕೊಳೋದು, ರಾತ್ರಿ ಮಳೆಗೆ ತೊಯ್ದು ಬಿಡ್ತಾವೆ, ಒಂದು ಒಳ್ಳೆ ಯೂಸ್ ಮಾಡೋಕ್ಕಾಗಲ್ಲ, ಸ್ಮೆಲ್ ಬರ್ತಾವೆ. ಮತ್ತೆ ಒಂದು ದಿವ್ಸ ಹೋಗ್ಯದ ಹಿಂಗಾಗತ್ತ. ಓಪ ಡ್ರಮ್ಗೆ ಹಾಕಿದ್ದೆ, ಅವು ಏನೋ ಹಸಿ ಅದಾವು. ಹಂಗಾಗಿ ಹಂಗಾಗತ್ತೆ ಅಂತೇಳಿ 2 ದಿನ ಹಂಗೆ ಆತ್ರಿ, ತೊಯ್ದು ಬಿಡ್ತಾವೆ ಮಳೆಗೆ. ಹಂಗಾಗಿ ಈಗ ರಾತ್ರಿನ ಮಡ್ಚಿಟ್ಕೊಂಡ್ರೆ ಆಯ್ತು, ಒಣಗ್ಯಾವ ಎಲ್ಲಾನು. ಮತ್ತು ಒಂದು ಕೆಲಸ ಡಬಲ್ ಕೆಲಸ ಆಗತ್ತ ನಾಳೆ ಬಿಟ್ಟು ನೆನ್ ತೊಯ್ದು.
ಮಮ್ಮಿ
ಹ್ಞೂ ಇಲ್ಲೇ ಇಷ್ಟು ಹಾಕ್ಕೊಂಡು ಅವ್ರವ್ರು ಸಪ್ರೇಟ್ ಸಪ್ರೇಟ್ ಮಡ್ಚಿ ಇಟ್ಬಿಡ್ತೀನಿ ರೀ. ಆ ಕಡೆ ಬಟ್ಟೆ ಸ್ವಲ್ಪ ನೋಡ್ರಿ, ಅಲ್ಲಿ ಮತ್ತೆ ಹೆಂಗಾಗಿದೆ ತೋರ್ಸ್ಕೊಂಡಲ್ಲಿ ಸ್ವಲ್ಪ ಎಲ್ಲ ಮಿಕ್ಸ್ ಮಿಕ್ಸ್ ಆಗ್ಬಿಟ್ಟವು, ಎಲ್ಲೆಲ್ಲ ಎಲ್ಲೆಲ್ಲ ಹೋಗ್ಯಾವು. ತನ್ನ ಮನೂ ಎಲ್ಲ ಮಿಕ್ಸ್ ಆಗ್ಯಾವು. ನನಗೂ ಎಲ್ಲೆಲ್ಲ ಡೈಲಿ ವೇರ್ ಡ್ರೆಸ್ ಎಲ್ಲ ಅವು ಮಿಕ್ಸ್ ಮಿಕ್ಸ್ ಆಗ್ಯಾವು. ಹೊಂದಿಸ್ಬೇಕ್ರಿ ಅವನ. ನಮ್ಮ ಟೈಮ್ ನೋಡ್ರಿ ಈಗ ತೋರ್ಸ್ಕಂದ ಅಷ್ಟಾಗೈತೆ ಟೈಮ್ ಅಲ್ಲೇ.
1 ಗಂಟೆ ಆಗಾಗ ಬಂದಷ್ಟು.
ಇಷ್ಟಾದ್ರೂ ಇಡೀ ಪ್ರಪಂಚ ಮಖತಿರ್ತೈತೆ, ನಮ್ಮ ಕೆಲಸ ಜೋರು ಇರ್ತಾವ ಇನ್ನು.
ಮಮ್ಮಿ ಹಾಪಿ ಹಾಕಿಲ್ಲ.
ಓಪ ಹಾಂ ಹಾಸಂತಲ್ಲಿ ಈಗ ಊಟ ಇನ್ನೂ ಯಜಮಾನ್ರು ಉಣ್ಣಾಕತ್ತಾರೆ. ಒಂದಾತು ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡಿ ಬಂದೀನಿ.
ಮಮ್ಮಿ ಮಮ್ಮಿ ಮನು ಪಪ್ಪಂದಿ ತೋರಿಸಿತವಲ್ಲ.
ಅವಿಸ್ ಬಾಂಡೆ ಉಳ್ದಾವ ತಿಕ್ಬೇಕು. ಉಣ್ಣಾಕತ್ತೇನಪ್ಪ.
ಏ ತೋರ್ಸಿದ್ ಬಿಡ ಅಪ್ಪ. ನಮ್ಮ ಮಮ್ಮಿ ಇವತ್ತೆ ಏಮನ ತಂದ ತೊತ್ತ.
ಪಪ್ಪ ಏನು ಮಾಡಕತ್ತಾರಂತ ತೋರ್ಸ್ಲ್ಯಾ? ನಮ್ಮ ಮಮ್ಮಿ ಪಪ್ಪ ಏನು ಮಾಡಕತ್ತಾರಂತ ತೋರ್ಸ್ಲ್ಯಾ ಅಂತನ್ರಿ. ಅವ್ರ ಮಮ್ಮಿ ಪಪ್ಪ ಇಲ್ಲಿ ಗಾಳಿ ಕೂತಾರ ಊಟ ಮಾಡಿ, ಅವರು ಹೇರ್ ಕೇರ್ ಮಾಡ್ಕೊಳಕತ್ತಾರ. ನಮ್ಮ
ನಂಗೆ ಜಾಸ್ತಿ ಡ್ಯಾಂಡ್ರಫ್ ಆಗತ್ತೆ ರೀ, 2 ದಿವಸ ಸ್ನಾನ ಮಾಡಿದ್ಬಿಟ್ರೆ ತಲೆ ನೀರು ಹಾಕೊಲಿಕ್ಕೆ.
ಹಂಗಾಗಿ ಕೊಬ್ಬರಿ ಎಣ್ಣೆ ನಿಂಬೆಹಣ್ಣು ರಸ ಹಾಕೊಂಡು ಹಚ್ಚೋದು.
ಮಮ್ಮಿ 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 ಈ ಎಣ್ಣ ಇಲ್ಲಿ ಬಂದು ಓದ್ತಿಲ್ಲ
ಹ್ಞೂ ಹಾಂ ಇರ್ಲಿ ಬಿಡು. ತಡಿ ಫೋನ್ ನಮ್ಮ ತನು ಬ್ಯಾಡ ಅಂದ್ರೆ ಲಾಗ್ ಹಿಡಿಯಕ್ಕೆ ಬರ್ತಾನೆ ರೀ. ಎಲ್ಲ ಶೇಕ್ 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 ಮಾಡ್ಬಿಡ್ತಾನೆ, ಪೂರ್ತಿಯಾಗಿ ಹಿಡಿಯೋದಿಲ್ಲ ಬಿಡೋದಿಲ್ಲ. ಅವ್ರ ಅಣ್ಣನ ಕೈಗೂ ಕೊಡೋದಿಲ್ಲ, ಎಲ್ಲ ನಾನೇ ಮಾಡ್ತೀನಿ ಅಂತೈತಿ ಹುಡುಗ. ಏ ಕೊಡೋಲ್ಲ ಮುನ್ನು ಕೈ ಕೊಡಮ್ಮ. ಹ್ಞೂ ಹ್ಞೂ
ಹ್ಞೂ ಹ್ಞೂ
ನೋಡಿ ಒಮ್ಮೆ ಸ್ಟೇಟ್ ಇರಿಬೇಕಂದ್ರೆ ಹಂಗಿದೆ ನೋಡಿ.
ಹ್ಞೂ ನೀನು ಸರ್ ನಿಲ್ಲಮ್ಮ.
ಹಿಂದಕ್ಕೆ ಸರಿ ನಿಂತಾನೆ, ಹಿಂಗೆ ಸರಿ ತೋರ್ಸು, ಹಿಂದಕ್ಕೆ
ಹಾಂ
ಏನ್ ಸರಿ?
ಸರಿ.
ಹಾಂ ಕಾಣತ್ತಿ ಮನು.
ಹಾಂ, ಕಾಣಿಸತ್ ನೋಡ.
ಹಾ ಆಜ್ ವಲ್ಸ ನೀವು
ಹ್ಞೂ
ನೀರ್ ಮೇಲೆ ಇರ್ಲೇ ಹುಚ್ಚ ಹಿಂಗ ತಾಯಿ ಬಿಲ್ಲ
ಕೈ ಬಿಡು, ನೀ ಅವನ್ನ ಹಿಡ್ಕೊತಾನವ, ಕೈ ಬಿಡು.
ಗಾಯಿ ಬಿಟ್ರೆ ಮತ್ತೆ ಕೆಳಗ್ ಮಾಡ್ತಾನ.
ಇರ್ಲಿ ಬಿಡ, ಏನು ಸಣ್ಣ ಅದಂತ ತಿಳ್ಕೊಲ್ಲ ಹಂಗೆ. ಟೈಮ್ ಆಗೈತ್ರಿ 11 ಆಗೈತಿ.
ಕಾಣ್ಸಕ್ಕಂತ.
ಎಲ್ಲರೂ ಮುಖಂಡ್ರ ನಮ್ಮ ಮದುವೆ ನಡೆದೈತೆ ನಮ್ಮ ಮನೆ. 11 ಗಂಟೆ ಆದ್ರು.
ಮಮ್ಮಿ ಒಂದೊಂದ್ ದೇಶದೊಳಗ ಇಲ್ಲಿ ರಾತ್ರಿ ಆಗೈತಿ, ಒಂದೊಂದ್ ದೇಶದಾಗ ಬೆಳಿಗ್ಗೆ ಇರುತ್ತಾನೆ.
ಹ್ಞೂ ಕುಂದ್ರ. ಹಾಂ ಹಾಂ ಹೌದು, ಅಮೇರಿಕದಾಗ ಈಗ ಮುಂಜಾನೆ ಆಗಿರ್ತೈತಿ. ಹಾಂ ಈಗ ನಮ್ಗೆ ರಾತ್ರಿ ಐತಿ, ಅವ್ರಿಗೆ ಮುಂಜಾನೆ ಆಗಿರ್ತೈತಿ.
ಮತ್ತೆ ಚೈನಾ
ಹ್ಞೂ ಅಲ್ಲಿ I don't know, ಚೈನಾದಾಗ ಗೊತ್ತಿಲ್ಲ, ಅಮೇರಿಕದಾಗ ಗೊತ್ತು. ಚೈನಾದಾಗ ಹಿಂಗೆ ಇರ್ತೇನೆ ರೀ ಟೈಮಿಂಗ್. ಹೇಳಿ ಕಮೆಂಟ್ ಮಾಡಿ ಹೇಳ್ರಿ, ನಮ್ಮ ಮನೆಗೆ ಬೇಕು ಅಲ್ಲ. ಹ್ಞೂ
ನಾನು ತುತ್ತಂದು ಮಾಡತ್ತಿ.
ನಾವು ಕೂತ್ಕೊಂಡು ವಿಡಿಯೋ ಮಾಡತ್ತೇನ್ರಿ, ಆದ್ರೆ ಅವು ಕಾಣಿಸಂಗಿಲ್ಲ ರೀ.
ಹಾಂ
ಇದು ಒಂದೊಂದ್ ಗಂಟೆ ಬೆಳಿಗ್ಗೆ 11 ಗಂಟೆಗೆ ಬೆಳಿಗ್ಗೆ ಆಗ್ತೈತ ಅನ್ನೋದಕ್ಕೆ.
ಹ್ಞೂ ಹಾಂ ಹೌದು. ಓ 11 ಈಗ ಸೇಮ್ ಏನು ಇರಲ್ಲ ಕಂದ, ಒಂದು 2 ತಾಸು ಹಿಂದೆ ಹಿಂಗೆ ಇರ್ತೈತಿ, 9 ಗಂಟೆ ಇರ್ತೈತಿ ಅದು ಹೆಚ್ಚು ಕಡಿಮೆ. ಈಗ ಇಲ್ಲಿ 11 ಗಂಟೆಗೆ ಇರ್ತದೆ, ಅಲ್ಲಿ 9 ಗಂಟೆ ಹಿಂಗೆ.
ಟೈಮ್ ಯಾಕೆ ಚೇಂಜ್ ಆಕು ಮಮ್ಮಿ?
ಏ ಸಾಕು ನಿಲ್ಸ್ತಾನು.
ಒಂದ್ ದೇಶ.
ಸ್ನೇಹಿತರೆ ಈಗ ನೋಡ್ರಿ, ಮತ್ತೆ ಮುಂಜಾನೆ ಕಂಟಿನ್ಯೂ ಮಾಡಾಕತ್ತೀನಿ. ಅದು ಹೇಳಿದ್ದೆಲ್ಲ ಲೆಹಂಗಾ ತೋರಿಸ್ತೀನಿ ಅಂತೇಳಿ, ಅದು ಬ್ಲೌಸ್ ಅದೆಲ್ಲ ಹೊಲ್ಸ್ಕೊಂಡ್ ಬಂದೀವಿ. ಅದು ಏನು ಹೇಳಿದ್ನಲ್ಲ birthday ಗೆ ಅಂತೇಳಿ. ನೆಕ್ಸ್ಟ್ ಈಗ ನನ್ನ ಬರೋ birthday ಗೆ ಡ್ರೆಸ್ ಇದು ಹೆಂಗೈತೆ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಈ ಥರ ಐತಿ. ಅವತ್ತು ನಾನು ಜಸ್ಟ್ ನೀವು ಬ್ಲೌಸ್ ತರಕ್ಕೆ ಹೋಗಿದ್ದೆ ಅಂತೆ ಅಷ್ಟು ಅಂದ್ಕೊಂಡ್ರಿ, ಯಾಕಂದರೆ ಇದನ್ನು ತೊಗೊಂಡುವಾಗ ನಾವು ಅದು ಯಾವುದನ್ನು ಶೇರ್ ಮಾಡಲಿಲ್ಲ. ಆ್ಯಕ್ಚುಲಿ ಅದು ಒಂದು ಬ್ಲೌಸು, ಇದೊಂದು ಲೆಹಂಗಾ ಎರಡು ಕೊಟ್ಟಿದ್ದೆ ಒಂದೇ ಸರಿ ಸ್ಟಿಚ್ ಮಾಡೋಕೆ. ನೋಡ್ರಿ ಇಲ್ಲಿ ಲೆಹಂಗಾ ಸ್ನೇಹಿತರೆ ನೀಟಾಗಿ ಹೊಲ್ದಾರ. ಫಸ್ಟ್ ಟೈಮ್ ನಾನು ಇದನ್ನ ಹೊಲ್ಸಿದ್ದು, ಈ ಥರ ಡ್ರೆಸ್ ಹೊಲ್ಸಿದ್ದು. ಅವಾಗೆಲ್ಲ ಸಣ್ಣರಿದ್ದಾಗ ಹೊಲಿಸ್ತಿದ್ವಿ, ಆದರೆ ಈಗ ಈ ಥರ ಬಾರ್ಡ್ರ್ ಹಿಂಗೆ ದೊಡ್ಡ ಅಗಲ ಬಾರ್ಡ್ರ್ ಐತಿ. ಈ ಬಾರ್ಡ್ರ್ ನೋಡಿ ನಂಗೆ ನಾನು ಮೊನ್ನೆ ಸೀರೆ ಕಲೆಕ್ಷನ್ ಒಂದು ಸೀರೆ ತೋರಿಸಿ ನೋಡ್ರಿ, ನಂಗೆ ಭಾಳ ಇಷ್ಟ ಅಂತ ಗ್ರೀನ್ ಕಲರ್. ಅದ್ರ ಬಾರ್ಡ್ರ್ ಹಿಂಗೈತೆ, ಅದ್ರ ಬ್ಲೌಸು ಹಿಂಗೈತ್ರಿ. ಅದೇ ನೆನಪಂತು. ನೀಟಾಗಿ ಹೊಲ್ದಾರ. ಪ್ಲೇಟ್ಸ್ ಎಲ್ಲ ನೋಡ್ರಿ ಎಷ್ಟು ಹಂಗೆ ನಡುವೆ ಏನೇನಾರು ಬಂದ ಬಿಡ್ತಾರೆ ನಮಗೆ, ಎದ್ದೆದ್ದು ಹೋಗೋದು ಹೋಗೋದ. ಇದು ಲೆಹಂಗಾ ಹೆಂಗೈತೆ ಅಂತ ಕಮೆಂಟ್ ಮಾಡಿ ಹೇಳ್ರಿ. ನಾನು ಬ್ಲೂ, ಇದು ಸ್ಕೈ ಬ್ಲೂ ಮತ್ತು ಇನ್ನೊಂದು ಕಲರ್ ಬ್ಲೂ ಕಾಂಬಿನೇಷನ್ ಇರ್ತಾರ, ಅದನ್ನು ತೊಗೊಂಡಿದ್ದೆ. ಬ್ಲೂ ಡ್ರೆಸ್ ಅದಾವ್ರಿ ಈಗ ನನ್ನ ಕಡೆ. ಹಾಗಾಗಿ ಯಜಮಾನ್ರು ಇದು ತಗೋ ಚೆನ್ನಾಗೈತಿ ಕಾಂಬಿನೇಷನ್ ಅಂದ್ರೆ, ಹಾಗಾಗಿ ಇದನ್ನು ತರ್ಸ್ಕೊಂಡೆ. ಇದು ಲೆಹಂಗಾ. ಇದ್ರಕ್ಕೆ ಬ್ಲೌಸು ಅವತ್ತು ಹಾಕೊಂಡಿದ್ನಿ ಅಲ್ಲಿ ತೋರ್ಸಿನಲ್ಲ ನಿಮ್ಗೆ, ಅಲ್ಲಿ ಟೇಲರ್ ಕಡೆ ಹೋದಾಗ. ಈ ಥರ ನಾನು ಇದನ್ನು ಬಫ್ ಹೇಳಿದ್ದೆ, ಅವರು ಈ ಥರ ಪ್ಲೇನ್ ಪ್ಲೇಟ್ಸ್ ಇಟ್ಬಿಟ್ರ. ನಂಗೆ ಇದು ಇಷ್ಟ ಆಗಲಿಲ್ಲ. ನಾ ಹೇಳಿದ್ದು ಬಫ್ ಹೇಳಿದ್ದೆ, ಇಲ್ಲ ಸಾದಾ ಹೊಲ್ಸಿದ್ರು ಚೆನ್ನಾಗಿರ್ತಿತ್ತು. ಆದ್ರೆ ಅವನು ಹಿಂಗೆ ಮಾಡಿದ್ದಾನೆ ಟೈಲರ್. ನೋಡೋಣ ಹಾಕ್ಕೊಂಡು ಈಗ ಬಂದು ಹಾಕ್ಕೊಂಡು ತೋರಿಸಿದೆ ಯಜಮಾನ್ರೆ, ಒಂಥರ ಸೈಡಿಂದ ಲುಕ್ ಚಂದ ಐತೆ, ಅದು ಇರಲಿ ಬಿಡು ಅಂತಂದ್ರು. ಈ ಥರ ಮಾಡೋದು ಸ್ಲೀವ್ಸ್, ಹಿಂದೆ ಬ್ಯಾಕ್ ನೆಕ್ ಏನಿಲ್ಲ, ಸಿಂಪಲ್ಲಾಗಿ ಅದು ಬಾರ್ಡ್ರನ್ನ ತೊಗೊಂಡು ಈ ಥರ ಮಾಡಿಸಿದ್ದೀನಿ ಅಷ್ಟೇ ಇದು. ಆದರೆ ಲಾಸ್ಟ್ ಇಯರ್ birthday ಗ ಒಂದು ಲೆಹಂಗಾ, ರೆಡಿಮೇಡ್ ಲೆಹಂಗಾ ತೊಗೊಂಡಿದ್ನಲ್ರಿ ನಾನು, ಅದಕ್ಕೆ ಹಿಂದೆಗಡೆ ಐತಿ ಉಕ್ಕು, ನಂಗೆ ಅಷ್ಟು ಕಂಫರ್ಟ್ ಅನ್ಸ್ವಲ್ದು ಅದು. ಹಾಗಾಗಿ ಇದಕ್ಕೆ ಮುಂದೆನೇ ಮಾಡಿಸ್ಕೊಂಡೆ ಉಕ್ಕು. ಈ ಥರ ಐತೆ ನೋಡ್ರಿ ಬ್ಲೌಸ್. ಈ ಪಿಂಕ್ ಎಷ್ಟು ಚಂದ ಐತಿಲ್ರಿ ಕಲರ್. ಇದು ನೋಡೇ ನಾನು ಇಷ್ಟಪಟ್ಟೆ ಇದನ್ನು. ಲೆಹಂಗಾಕ್ಕೆ ಅದಕ್ಕೆ ಮ್ಯಾಚ್ ಐತಿ. ಬಟ್ ಪ್ರಾಬ್ಲಮ್ ಆಗಿದ್ದು ಏನು ಗೊತ್ತಾ, ಈ ದುಪ್ಪಟ್ಟ ನೋಡ್ರಿ ಇದಕ್ಕೆ, ಇದು ನೆಟ್ಟೆಡ್. ಆದರೆ ಏನಾಗುತ್ತೆ ಗೊತ್ತಾ, ಹಾಕೊಂಡಾಗ ಹಾಕೊಂಡು ನೋಡಿದೆ ನಾನು, ಅವೆರಡು ಡಾರ್ಕ್ ಅನ್ನಿಸ್ತಾವು, ಇದು ಅದಕ್ಕೆ ಮ್ಯಾಚ್ ಆಗ್ತಿಲ್ಲ. ಫುಲ್ಲು ಲೈಟ್ ಪಿಂಕ್ ಅನ್ಸಕತ್ತೈತಿ ನೋಡಿದ್ರಿ. ಇದಕ್ಕೆ ಫುಲ್ ಗ್ರ್ಯಾಂಡ್ ಐತಿ ವರ್ಕ್, ಮುತ್ತಿಂದ ಈ ಥರ ಐತಿ.
ಹಿಂಗೈತ್ರಿ, ಕಾಣುತ್ತಾ? ಹಾಂ, ಎಲ್ಲಿ ಕಾಣುತ್ತೆ ನೋಡ್ರಿ, ಈ ಥರ ಐತಿ. ಆದರೆ ಇದನ್ನ ಫೋಲ್ಡ್ ಮಾಡಿ ಪ್ಲೇಟ್ಸ್ ಮಾಡಿ ಹಿಂಗೆ ಹಾಕ್ಕೊಂಡ್ರೆ ಅದು ಎರಡು ಇಬೋದಲ್ರಿ, ಲೆಹಂಗಾ ಮತ್ತು ಅದು ಬ್ಲೌಸಿಗೆ ಮ್ಯಾಚ್ ಆಗ್ವಲ್ದು. ಫುಲ್ ಏನು ಲೈಟ್ ಕಲರ್ ಅನ್ಸಕತ್ತೈತಿ. ಅದಕ್ಕೆ ಅವರು ಅದ ಅಂದ್ರೆ ಯಜಮಾನ್ರು ಅದು ಇಲ್ಲ, ಅದು ಸರಿ ಆಗ್ವಲ್ದು, ಅದು ವೇಲು ಚೇಂಜ್ ಮಾಡ್ತೇನೆ ನೋಡು, ಭಾಳ ಲೈಟ್ ಕಲರ್ ಅನ್ಸಕತ್ತೈತಿ ಅಂತಂದ್ರೆ. ಈಗ ಹಿಂಗೆ ಮಾಡ್ಕೊಂಡ್ರೆ ಇಷ್ಟು ಪ್ಲೇಟ್ ಮಾಡ್ಕೊಂಡ್ರೆ ಹಿಂಗಾಗತ್ತೆ ರೀ. ಏನು ಮಾಡೋಕೆ ಗೊತ್ತಾಗಲ್ದು. ಈ ಥರ ಫುಲ್ಲು ಹತ್ತಿಗೆ ಪ್ಲೇಟ್ ಮಾಡಿಕೊಂಡು ಸಣ್ಣ ಸಣ್ಣ ಪ್ಲೇಟ್ ಮಾಡಿ ಹಾಕೊಂಡ್ರೆ ಸರಿ ಸ್ವಲ್ಪ ಪಿಂಕಿಶ್ ಡಾರ್ಕಾಗಿ ಕಲರ್ ಬರುತ್ತಾ. ಆದರೆ ನಾನು ಆ ಥರ ಮಾಡ್ಕೊಳ್ಳಲ್ಲ, ನಾನು ಸ್ವಲ್ಪ ಪಿನ್ ದೊಡ್ಡ ದೊಡ್ಡದಾಗಿ ಮಾಡ್ತೀನಲ್ಲ, ಹಾಂ, ಹಿಂಗೆ ಫುಲ್ ಟೈಟಾಗಿ ಈ ಥರ ಮಾಡ್ಕೊಂಡು ಹಾಕೊಂಡ್ರೆ ಸೂಟ್ ಆಗುತ್ತೆ ರೀ ಅದು. ನಾನು ದೊಡ್ಡದು ಇವನ್ನ ಪಿನ್ ದೊಡ್ಡದು ಮಾಡಿರ್ತೀನಿ, ಅದಕ್ಕೆ ಹಂಗೆ ಅನಿಸ್ತಾ ಏನೋ ಗೊತ್ತಿಲ್ಲ, ಯಜಮಾನ್ರು ಹಂಗಂದ್ರು. ನೀವು ಹೇಳ್ರಿ, ಕಮೆಂಟ್ ಮಾಡಿ ಹೇಳ್ರಿ, ಇಲ್ರಿ ನೆಟ್ ಬೇಡ ಪ್ಲೇನ್ ತೊಗೊಳೋದಾದ್ರೆ ತೊಗೋರಿ ಅಂತ. ಅಲ್ಲ, ಯಾವ್ದು ತೊಗೋಬೇಕು ಅನ್ಸುತ್ತೆ ಕಮೆಂಟ್ ಮಾಡಿ ಹೇಳ್ರಿ. ಪ್ಲೇನ್ ಎಲ್ಲ ಇದೆ ಈ ಥರ ಕಾಣಿಸುತ್ತೆ ರೀ. ಹಿಂಗೆ ಹಾಕೊಂಡ್ರೆ ಚಂದ ಆಗುತ್ತೆ. ನಾನು ಅವತ್ತು ದೊಡ್ಡದು ಪಿನ್ ಎಲ್ಲ ಪ್ಲೇಟ್ಸ್ ಎಲ್ಲ ದೊಡ್ಡ ದೊಡ್ಡ ಮಾಡಿ ಹಾಕೊಂಡಿದ್ದೆ, ಅದಕ್ಕೆ ಹಂಗೆ ಅನಿಸ್ತದೆ. ಆದರೂ ಹೇಳ್ರಿ, ಇದು ಈ ಥರ ಐತಿ. ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ಕಲರ್ ಕಾಂಬಿನೇಷನ್. ಇದು ಬ್ಲೌಸು, ಈ ಥರ ದುಪ್ಪಟ್ಟ, ಲೆಹೆಂಗಾ. ನೋಡೋಣ, ಈ ಸರಿ birthday ಭಾಳ ಸ್ಪೆಷಲ್ ಐತಿ. ಈ ಥರ ಡ್ರೆಸ್ ತೊಗೊಂಡಿನಿ ಫಸ್ಟ್ ಟೈಮ್. ಹಿಂಗಾಗತ್ತೆ ನೋಡ್ರಿ. ಅದು ಮ್ಯಾಚ್ ಇಲ್ಲನೇ ಕೊಟ್ರಲ್ಲ ಅವರು, ಆದರೆ ನಾವು ಅದು ಅವ್ರು ಹೆಂಗೆ ಪಿಕ್ಚರ್ ತೋರಿಸಿರ್ತಾರೋ ಅದೇ ಥರ ಉಟ್ರೆ ಅದು ಕರೆಕ್ಟ್ ಇರುತ್ತೆ. ನಾವು ಬೇರೆ ಥರ ಮಾಡ್ತೀವಿ ಅಂದಾಗ ಅದು ನೆಟ್ ಅಲ್ರಿ, ಸ್ವಲ್ಪ ಲೈಟ್ ಕಾಣುತ್ತೆ ಅದು ಪ್ಲೇಟ್ಸ್ ದೊಡ್ಡ ಮಾಡಿದ್ರೆ. ಹಿಂಗೆ ಹಾಕ್ಕೊಂಡ್ರೆ ಚಂದ ಆಗುತ್ತೆ ರೀ ಇದು. ಯಜಮಾನ್ರಿಗೆ ತೋರಿಸ್ತೀನಿ ಒಂದು ಸರಿ ಹಿಂಗೆ ಹಾಕ್ಬೇಕು ರೀ ಅದನ್ನಂತೆ.
ಜೋರ್ ಬಿಟ್ಟು.
ಜೋರು ಬಂತಾ? ಮಳೆ ಬರತೈತ್ರಿ. ಈ ಥರ ಐತ್ರಿ. ಪರವಾಗಿಲ್ಲ, ಅತಿ ಸಣ್ಣದಿಲ್ರಿ, ವೇಲ್ ದೊಡ್ಡದೈತಿ. ಇಷ್ಟ ಐತೆ ನೋಡ್ರಿ, ಆರಾಮ್. ಈಗ ನಾವು ಲಂಗ ದಾವಣಿ ಎಲ್ಲ ಉಡ್ತೀವಲ್ಲ ಆ ಥರ. ಈ ಥರ ಹಾಕೋದು ಗೊತ್ತಾಗ್ತದೆ. ಹಿಂಗೆ ಹಾಕೋ ಚಂದ ಐತಿ. ನಿಮ್ಗೆ ಹೆಂಗೆ ಅನಿಸ್ತು ಕಮೆಂಟ್ ಮಾಡಿ ಹೇಳ್ರಿ. ಇದು ನನ್ನ birthday ಡ್ರೆಸ್. ನೋಡೋಣ ಈ ಸರಿ ಏನು ಯಾವ ಥರ ಎಲ್ಲ birthday ಸೆಲೆಬ್ರೇಟ್ ಮಾಡ್ತೀವಿ ಅಂತೇಳಿ ನಂದು. ನೆಕ್ಸ್ಟು ನಂದಾದ ನೆಕ್ಸ್ಟು ಯಜಮಾನ್ರದ್ದು ಐತಿ, ನೋಡ್ಬೇಕು ಅದಕ್ಕೂ ಅವ್ರದ್ದೊಂದು ಅದು ಮುಂದೆ ಬರೋದೇನಂದ್ರೆಲ್ಲ ಶೇರ್ ಮಾಡ್ಕೋತೀನಿ. ಓಕೆ ಸ್ನೇಹಿತರೆ, ಇದು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ ಹೆಂಗೈತಿ ಈ ಡ್ರೆಸ್ ಅಂತೇಳಿ. ಐರನ್ ಮಾಡಿ ಪ್ಲೇಟ್ಸ್ ಎಲ್ಲ ಐರನ್ ಮಾಡ್ಯಾರಿ, ಅದ್ರದ್ದು ಐರನ್ ಮಾಡಿದ ತಕ್ಕಂಗೆ ಮಡ್ಚಿಲ್ಲ ಅವನ್ನ. ಅವು ನೀರಿಗೆ ಬೇರೆ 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 ಅನ್ಸಕತ್ತೇವು. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇದು ಇಲ್ಲಿ ಐತಿ ಫೋಲ್ಡಿಂಗ್, ಹಿಂಗಿರ್ಬೇಕು ಅದು. ಹೆಂಗೆ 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 ಆಗೈತಿ. ಇನ್ನೊಂದು ಸರಿ ಐರನ್ ಮಾಡಿಸ್ತೀನಿ ನಾನೇ.
ನಂಗೆ ಭಾಳ ಅಂದ್ರೆ ಭಾಳ ಇಷ್ಟ ಯಾವಾಗಲೂ ಲಂಗ ಡೋಣಿ ಹಾಕ್ಕೊಳೋದು, ಈ ಥರ ಲೆಹಂಗಾ ಹಾಕ್ಕೊಳೋದು ಅಂತೇಳಿ. ಅವಾಗೆಲ್ಲ ನಾವು ನಮ್ಮ ಅವ್ವನೂ ಸೀರೆ ಜಾಸ್ತಿ ಯಾವ ಸೀರೆ ಉಡ್ತಿದ್ದಿಲ್ಲಲ್ಲ, ಅದನ್ನ ತೊಗೊಂಡೋಗಿ ಹೊಲಿಸಿ ಹೊಲಿಯಕ್ಕೆ ಕೊಡ್ತಿದ್ವಿ ರೀ. ಹೊಲಿಸಿ ಹಾಕ್ಕೊಂಡ್ವಿ, ಭಾಳ ಹಾಕ್ಕೊಂಡ್ವಿ ನಾವು ಲೆಹಂಗಾ ಅದನ್ನೆಲ್ಲ. ಏನು ತೊಗೊಂಡ್ರೆ ನಮ್ಮ ತಂಗಿ ನಾನು ಸೇಮ್ ತೊಗೋತಿದ್ವಿ. ನಮ್ಮಿಬ್ಬರು ಅಕ್ಕರು ಅವರಿಬ್ರು ಸೇಮು, ನಾವಿಬ್ರು ಸೇಮ್ ತೊಗೋತಿದ್ವಿ ಅವಾಗೆಲ್ಲ. ಇವು ಎಂಬ್ರಾಯ್ಡ್ರಿ ಪತ್ಲಾ ಸೀರೆ ಅವು ಬರ್ತಾವಲ್ಲ ರೀ, ಅವು ಉಡುದೇ ತಗೊಂಡು ಹೋಗಿ ಹೊಲಿಸ್ತಿದ್ವಿ ಈ ಥರ ಲೆಹಂಗಾ. ಅದು ಇದು ಹಿಂಗೆ ಅಷ್ಟೇ, ಹಿಂಗಷ್ಟೇ ರೌಂಡ್ ಐತಲ್ರಿ, ನಾವು ಹಿಂಗೆ ಅಂಬ್ರೆಲಾ ಅನಾರ್ಕಲಿ ಆ ಥರ ಕಟ್ಟಿಕೊಟ್ಟು ಆ ಥರ ಹೇಳಿ ಹೊಲಿಸ್ತಿದ್ವಿ. ಅದಕ್ಕೆ ಒಂದು ಬ್ಲ್ಯಾಕ್ ಕಲರ್ ಬ್ಲೌಸು ಅದನ್ನ ಹಾಕ್ತಿದ್ವಿ, ಭಾರಿ ಚಂದ ಕಾಣ್ತಿತ್ತು ಅವು ಡ್ರೆಸ್ ಎಲ್ಲ. ಅದಕ್ಕೆ ಇದೊಂದು ಇರಲಿ ಅಂತೇಳಿ ತೊಗೊಂಡೆ ಸರಿ. ಹಿಂಗೈತೆ ನೋಡಿರಿ. ಓಕೆ ಸ್ನೇಹಿತರೆ, ಇದರೊಂದಿಗೆ ಇವತ್ತಿನ ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತೀನಿ ರೀ. ಇಷ್ಟ ಆದರೆ ಲೈಕ್, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಸಿಗ್ತೇನೆ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ tata, bye bye, take care, thanks for watching. ನಮಸ್ಕಾರ.